ಸನ್ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, AICC ಅಧ್ಯಕ್ಷರಾದ ಸನ್ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ಚಪ್ಪಾಳೆ ತಟ್ಟಿ ದಯಮಾಡಿ. ಕರ್ನಾಟಕ ರಾಜ್ಯದ ಧೀಮಂತ ನಾಯಕ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ, ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ, ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ.
ತಗೊಂಡಿದ್ದು ನಿಮಗೆಲ್ಲ ಗೊತ್ತಿದೆ. ಇವತ್ತು ರಾಜಕೀಯ ಬರಲಿ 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 ಆಯ್ತು ಬರಲಿ ಆಯ್ತು. ಹಾಂ, ಆದ ಕಾರಣ ನಾನು ಹೆಚ್ಚಿಗೆ ಮಾತಾಡಕ್ಕೆ ಹೋಗೋದಿಲ್ಲ. ಕಾಂಗ್ರೆಸ್ ಪಕ್ಷ ಏನು ಮಾಡಿದೆ ಮತ್ತು ಏನು ಮಾಡ್ತೀವಿ ಅಂತ ನಾವು ಆವಾಗಲೇ ಘೋಷಣೆ ಮಾಡಿದ್ದೇವೆ.
ಮುಂದಿನ ತಿಂಗಳು ಏಳನೇ ತಾರೀಕಿನಂದು ಜರುಗಲಿರುವ ಲೋಕಸಭೆ ಚುನಾವಣೆಯ ಪ್ರಚಾರ ನಿಮಿತ್ತವಾಗಿ ಸಾಹೇಬರಿಗೆ ಸಮಸ್ತ ಅಫಜಲ್ಪುರ ಮತಕ್ಷೇತ್ರ ಜನತೆಯ ಪರವಾಗಿ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ
ದಲಿತರದ್ದು ಏನ್ ಕಷ್ಟ ಇದೆ, ಹೆಣ್ಣು ಮಕ್ಕಳದ್ದು ಏನ್ ಕಷ್ಟ ಇದೆ, ಏನಾದ್ರೂ ವಿಚಾರ ಮಾಡಿದ್ದಾರೆ? ಮಾಡಕ್ಕಾಗಲ್ಲ. ಯಾಕಂತಂದ್ರೆ ಬಿಜೆಪಿ ಅಂತಂದ್ರೆ R S S, R S S ಅಂದ್ರೆ ಬಿಜೆಪಿ. ಅವರ
ಅಫ್ಜಲ್ಪುರ್ ಮತಕ್ಷೇತ್ರದ ಎಲ್ಲ ಮತದಾರ ಬಂಧುಗಳಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳೋದೇನಂತಂದ್ರೆ,
ಒಂದು ಡೈರೆಕ್ಷನ್ ಮೇಲೆ ಇವರು ಆಡಳಿತ ಮಾಡ್ತಾರೆ. ಬಂಧುಗಳೇ, ಇವತ್ತಿನ ದಿವಸ ನಾವು ಇದೇ ತರ ಸುಮ್ಮನೆ ಕೂತ್ಕೊಂಡಿದ್ದಾಗಿದ್ರೆ ಈಗಾಗಲೇ ಹತ್ತು ವರ್ಷದಲ್ಲಿ ಅವರ ಆಡಳಿತ
ಹಾಗೆ ಹತ್ತು ವರ್ಷಗಳ ಕಾಲ
ವಿಚಾರ ಅವರ ಬಾಯಲ್ಲಿ ಬರಬಾರ್ದಂತ ನಾನು ಭಾವಿಸ್ತೀನಿ. ಬಂಧುಗಳೇ, ದಯವಿಟ್ಟು ಬಹಳ ತಾವೆಲ್ಲರೂ ಜಾಗೃತದಿಂದ ನಮ್ಮ ಉಮೇದಾರರಂತ
ಪಕ್ಷ ಕಾಂಗ್ರೆಸ್ ಪಕ್ಷ ಇದು ರೈತರ ಪಕ್ಷ. ಕಾಂಗ್ರೆಸ್ ಪಕ್ಷ ಯಾವತ್ತು ಸಾಮಾನ್ಯ
ಪ್ರತಿಯೊಬ್ಬರು ಎಚ್ಚರದಿಂದ ಕಾಂಗ್ರೆಸ್ ಪಕ್ಷ ಕೈ ಹಸ್ತಕ್ಕೆ ನಾವು ಮತವನ್ನು ಕೊಟ್ಟಿದ್ದೇ ಆದರೆ ಈ ದೇಶವನ್ನು ಉಳಿಸುವಲ್ಲಿ ನಿಮ್ಮದು ಪಾತ್ರ ಆಗುತ್ತೆ.
ಅದಕ್ಕಾಗಿ ಮೊದಲನೇ ಪಾರ್ಲಿಮೆಂಟ್ನಲ್ಲಿ ಗೆದ್ದ ಕೂಡಲೇ ಮೊದಲನೇ ಅಧಿವೇಶನದಲ್ಲಿ ನಮ್ಮ ಕೋಲಿ ಸಮಾಜವನ್ನು
ತಮ್ಮ ನಿಂತಂತ ಅಭ್ಯರ್ಥಿಯನ್ನು ತಾವು ಹೆಚ್ಚು ಮತಗಳಿಂದ ಆರಿಸಿ ಕಳಿಸಿದಲ್ಲಿ ಕಳಿಸಿದಲ್ಲಿ ನಮ್ಮ ಇಂಡಿಯಾ ಒಕ್ಕೂಟ ರಾಷ್ಟ್ರದಲ್ಲಿ ಗೌರ್ಮೆಂಟ್ ಫಾರ್ಮೇಶನ್ ಮಾಡಿದಲ್ಲಿ
ಅಧ್ಯಕ್ಷರು ಲೋಕ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು, ಹೈದರಾಬಾದ್ ಕರ್ನಾಟಕ ಮುನ್ನೂರ ಎಪ್ಪತ್ತೊಂದು ಜೆ ಕಲಮಿನ ರೂವಾರಿಗಳು,
ಇದ್ದಾರೆ. ಗೌರವಾನ್ವಿತ ಉಪಮುಖ್ಯಮಂತ್ರಿಗಳಾದ ಮತ್ತು ಕೆಪಿಸಿಸಿ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಡಿ ಚುನಾವಣಾ ಪ್ರಚಾರಕ್ಕೆ ಕಲಬುರಗಿ ಲೋಕಸಭಾ ಚುನಾವಣೆ ಪ್ರಚಾರ ಸಭೆ ಅಫ್ಜಲ್ಪುರ್ ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತ
ಅತ್ಯಂತ ಕ್ರಿಯಾಶೀಲ ಸಚಿವರು, ಸೇಡಂ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರು ಕೂಡ, ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರಿಗೆ ಕೂಡ ಸ್ವಾಗತ ಕೋರುತ್ತೇನೆ. ಅದೇ ತೆರನಾಗಿ ಗುಲ್ಬರ್ಗ ಉತ್ತರ ಮತಕ್ಷೇತ್ರದ
ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬರೆದ ನಂತರ ಈ ಕಾಂಗ್ರೆಸ್ ಪಕ್ಷ ಆ ಸಂವಿಧಾನ ಅಡಿಯೊಳಗೆ ಆ ಸಂವಿಧಾನದಲ್ಲಿ ಬರೆದ
ಅತ್ಯಂತ ಕ್ರಿಯಾಶೀಲ ಸಚಿವರು, ಸೇಡಂ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರು ಕೂಡ ಸ್ವಾಗತ ಕೋರುತ್ತೇನೆ.
ಪಕ್ಷದ ಲೋಕಸಭೆಯ ಅಭ್ಯರ್ಥಿಗಳಾದಂತಹ ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ಸಾಹೇಬರು, ಅದೇ ರೀತಿಯಾಗಿ ನಮ್ಮ ಕಲಬುರಗಿ ಜಿಲ್ಲೆಯ ಸಚಿವರಾದಂತಹ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸಾಹೇಬರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಪಕ್ಷ ವತಿಯಿಂದ ಆರ್ಥಿಕ ಸ್ವಾಗತವನ್ನು ಕೊಡ್ತಾ,
ಆಯ್ತು ಸರ್, ಮುಗಿಸ್ತೀನಿ ಸರ್, ಆಯ್ತು. ಹ್ಮ್ ರಾಜ್ಯದಲ್ಲಿ ಭಾಗ್ಯಲಕ್ಷ್ಮಿ ಎರಡು ಸಾವಿರ, ಕೇಂದ್ರದಲ್ಲಿ ಎಂಟು ಸಾವಿರದ ಐದ್ನೂರು, ಅಂದ್ರೆ ವರ್ಷಕ್ಕೆ ಒಂದು ಲಕ್ಷ. ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಭಾಗ್ಯಲಕ್ಷ್ಮಿಯರು ಇನ್ನೇನು ಮಹಾಲಕ್ಷ್ಮಿಯರಾಗುವಂತ ಸಮಯ ಬಂದಿದೆ.
ಅದಕ್ಕಾಗಿ ಮೊದಲನೇ ಪಾರ್ಲಿಮೆಂಟ್ನಲ್ಲಿ ಗೆದ್ದ ಕೂಡಲೇ ಮೊದಲನೇ ಅಧಿವೇಶನದಲ್ಲಿ ನಮ್ಮ ಕೋಲಿ ಸಮಾಜವನ್ನು ಎಷ್ಟಿಗೆ.
ಈ ರಾಜ್ಯದ ಮುಖ್ಯಮಂತ್ರಿಗಳು ಕೊಟ್ಟ ಮಾತಿನಂತೆ ನಡೆದುಕೊಂಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯಜಿಯವರು ಈಗಾಗಲೇ ವೇದಿಕೆಗೆ ಆಗಮಿಸಿದ್ದಾರೆ. ಈ
ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ ದಿಲ್ಲಿ ದಿಲ್ಲಿಯಲ್ಲಿನೂ ಕೂಡ ಇವತ್ತು ಭ್ರಷ್ಟಾಚಾರದ ನಿರ್ಮೂಲನೆ ಆಗಿದೆನಾ? ಭ್ರಷ್ಟಾಚಾರದ ನಿರ್ಮೂಲನೆ ಮಾಡಕ್ ಅವ್ರ ಕಡೆಯಿಂದ ಸಾಧ್ಯ ಆಗಿಲ್ಲ. ಯಾಕಂದ್ರೆ
ಪಕ್ಷದ ಲೋಕಸಭೆಯ ಅಭ್ಯರ್ಥಿಗಳಾದಂತಹ ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ಸಾಹೇಬರು, ಅದೇ ರೀತಿಯಾಗಿ ನಮ್ಮ ಕಲಬುರಗಿ ಜಿಲ್ಲೆಯ ಸಚಿವರಾದಂತಹ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸಾಹೇಬರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಪಕ್ಷ ವತಿಯಿಂದ ಆರ್ಥಿಕ ಸ್ವಾಗತವನ್ನು ಕೊಡ್ತಾ.
ಆಯ್ತು ಸರ್, ಮುಗಿಸ್ತೀನಿ ಸರ್, ಆಯ್ತು. ಹ್ಮ್ ರಾಜ್ಯದಲ್ಲಿ ಭಾಗ್ಯಲಕ್ಷ್ಮಿ ಎರಡು ಸಾವಿರ, ಕೇಂದ್ರದಲ್ಲಿ ಎಂಟು ಸಾವಿರದ ಐದ್ನೂರು, ಅಂದ್ರೆ ವರ್ಷಕ್ಕೆ ಒಂದು ಲಕ್ಷ. ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಭಾಗ್ಯಲಕ್ಷ್ಮಿಯರು ಇನ್ನೇನು ಮಹಾಲಕ್ಷ್ಮಿ.